ಈಗ ನಾನ್ ಲಾಸ್ಟ್ ಟೈಮೇ ಹೇಳಿದ್ವಿ ನಾವು ಡಿಸೆಂಬರ್ ಎಂಟೈರ್ ಮಂತ್ ಅವೇರ್ನೆಸ್ ಮಾಡಿ ಜನವರಿ ಒಳಗ ಸ್ಟ್ರಿಕ್ಟ್ ಇಂಪ್ಲಿಮೆಂಟನ್ ಮತ್ತೆ ಅದರೊಳಗೂ ವಿಶೇಷವಾಗಿ ಫಸ್ಟ್ ಪೇಜ್ ಅಲ್ಲಿ ನಮ್ಮ ಸಿಬ್ಬಂದಿಗಳು ಕರೆಕ್ಟ್ ಆಗಿ ರೂಲ್ ಅನ್ನ ಫಾಲೋ ಮಾಡಬೇಕು ಯಾಕಂದ್ರೆ ಆಸ್ ಎ ಪೊಲೀಸ್ ಅಂಡ್ ಲಾ ಎನ್ಫೋರ್ಸ್ಮೆಂಟ್ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ನಾವು ಲಾಅನ್ನ ಫಾಲೋ ಮಾಡಬೇಕು ಅಂತ ಹೇಳಿ ವೆರಿ ಅನ್ಫಾರ್ಚುನೇಟ್ ದ ನಮ್ಮವ್ರು ಕೆಲವೊಂದಿಷ್ಟು ಜನ ಹಾಕೊಳ್ತಾ ಇರಲಿಲ್ಲ ಮೊನ್ನೆ ನಾವು ಒಬ್ಬ ಸಿಬ್ಬಂದಿಯನ್ನ ಈ ವಿಚಾರಕ್ಕೆ ಅಮಾನತ್ ಮಾಡ್ಬೇಕಾಯ್ತು ಯಾಕಂದ್ರೆ ನಮ್ಮ ಸಿಬ್ಬಂದಿಗಳಿಗೂ ಫೈನ್ ಹಾಕಿದ್ರೆ ನಾವು ಲಾ ಎನ್ಫೋರ್ಸ್ಮೆಂಟ್ ಮತ್ತೆ ಜನರಲ್ ಪಬ್ಲಿಕ್ ಏನ್ ಡಿಫರೆನ್ಸ್ ರೀ ಸೊ ಆ ವಿಚಾರವಾಗಿ ನಾವು ಸ್ವಲ್ಪ ಸ್ಟ್ರಿಕ್ಟ್ ಇದು ತಗೊಂಡಿದ್ದು ಆಮೇಲೆ ನಾವು ಕಾನೂನು ನಾವು ಬೇರೆ ಅವ್ರಿಗೆ ಹೇಳೋರು ಹೆಲ್ಮೆಟ್ ಹಾಕೋರಪ್ಪ ಅಂತ ಮತ್ ನಾವ್ ಹಾಕೊಳ್ಳಿಲ್ಲ ಅಂದ್ರೆ ಮತ್ ನಮ್ಮ ಮತ್ತೆ ಅವ್ರ ನಡುವೆ ಏನಂತಾರ ನಮಗ್ ನೈತಿಕ ಹಾಕ್ತಿರಂಗಿಲ್ಲ ಸೊ ಆ ವಿಚಾರಕ್ಕೆ ಮಾಡಿದೀವಿ ಅದ್ರ ಮೇಲೆ ನಮ್ಮ ಎಲ್ಲ ಪೊಲೀಸರು ಹಾಕೋತಾ ಇದ್ದಾರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ನೋಡೋಣ ಆಮೇಲೆ ಕಡೆ ಶುರು ಶುರು ಈಗ ಜಾಸ್ತಿ ಪಾಪ್ಯುಲೇಷನ್ ಇರೋದು ನಮ್ಮ ನಗರಗಳಲ್ಲಿ ತಾಲ್ಲೂಕು ಹೆಡ್ ಕ್ವಾರ್ಟರ್ ಅದು ಬಿಟ್ಟು ನಮ್ಮ ನಮ್ಮ ಇಡೀ ಜಿಲ್ಲೆಯಲ್ಲಿ ನಮ್ದು ಮೂವತ್ಮೂರು ಪೊಲೀಸ್ ಠಾಣೆಗಳು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಬಿಟ್ಟು ಇದಾವೆ ಅದರಲ್ಲಿ ತಮಗೆ ಗೊತ್ತಿರೋ ಹಾಗೆ ಹದಿನಾಲ್ಕು ತಾಲೂಕುಗಳು ಇದ್ದಾವೆ ಹದಿನಾಲ್ಕು ತಾಲೂಕು ಬಿಟ್ಟು ಉಳಿದು ಇಪ್ಪತ್ತೊಂದು ಪೊಲೀಸ್ ಸ್ಟೇಷನ್ ಏನಿದ್ದಾವೆ ಅವ್ರು ರೂರಲ್ ಏರಿಯಾದಲ್ಲೇ ಇರತ್ತೆ ಸೊ ನಾವು ಪೊಲೀಸ್ ಠಾಣಾ ಕೇಂದ್ರಗಳು ಎಲ್ಲಿದಾವಲ್ಲ ಅಲ್ಲೂ ಕೂಡ ಇದನ್ನ ಮಾಡ್ತಾಯಿದ್ದೀವಿ ಸೊ ಆಮೇಲೆ ಲೋಕಲ್ ಸಿಬ್ಬಂದಿ ಬರ್ತಿ ಕೂಡ ಇದೆ ಸರ್ ಅಲ್ಲ ನಾವೀಗ ಆಲ್ರೆಡಿ ಇದ್ರ ಬಗ್ಗೆ ನಾವು ಒಂದು ಡಿಟೇಲ್ಡ್ ಪ್ರಪೋಸಲ್ ಬರೀ ಹೋಗೋಕ್ಕಷ್ಟೇ ಅಲ್ಲ ನಮ್ಮ ಇಡೀ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರದ ನೀತಿ ನಿಯಮಗಳ ಪ್ರಕಾರವೇ ಆರುನೂರ ಎಪ್ಪತ್ತು ಜನ ಇದಾರೆ ಅದೇ ರೀತಿಯಾಗಿ ಗೋಕಾಕಲ್ಲು ಇಪ್ಪತ್ತು ಸಿಬ್ಬಂದಿಗಳು ಇರೋ ಎಕ್ಸಿಸ್ಟಿಂಗ್ ರೂಲ್ಸ್ ಪ್ರಕಾರನೆ ಕಮ್ಮಿ ಇದೆ ಸೊ ಆ ವಿಚಾರವಾಗಿ ನಾವು ಬಂದ ತಕ್ಷಣ ಒಂದು ಸ್ಟಡಿ ಮಾಡಿ ಒಂದು ಡೀಟೇಲ್ ಪ್ರಪೋಸಲ್ ಮಾನ್ಯ ಸರ್ಕಾರಕ್ಕೆ ಜನ ಸರ್ಕಾರಕ್ಕೆ ಕಳಿಸಿದೀವಿ ಆ ವಿಚಾರವಾಗಿ ಮೊನ್ನೆ ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತೆ ಇತ್ತೀಚೆಗೆ ನಮ್ಮ ಜಿಲ್ಲೆಗೆ ನಮ್ಮ ಮಾನ್ಯ ಗೃಹ ಮಂತ್ರಿ ಕೂಡ ಬಂದಿದ್ರು ಅವರು ಕೂಡ ಪ್ರಪೋಸಲ್ ಪಾಸಿಟಿವ್ ಆಗಿ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ ಈಗ ನಾವು ಅದನ್ನ ಫಾಲೋಅಪ್ ಮಾಡ್ಬೇಕು ಟ್ರಾಫಿಕ್ ಸ್ಟೇಷನ್ ಹೌದು ನಮ್ಮ ಈ ಇಂಥ ದೊಡ್ಡ ಜಿಲ್ಲೆಗೆ ನಮಗೆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಅಂತ ಇರೋದು ಕೇವಲ ಚಿಕ್ಕೋಡಿಯಲ್ಲಿ ಮಾತ್ರ ಇದೆ ಅದು ತುಂಬಾ ಕಮ್ಮಿ ನಮಗೆ ಅತಿ ಹೆಚ್ಚು ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಆಕ್ಸಿಡೆಂಟ್ ಆಗೋದು ಕೂಡ ನಮ್ಮ ಜಿಲ್ಲೆಯಲ್ಲಿ ದುರದೃಷ್ಟವಶ ಆಗ್ತದೆ ಹಾಗಾಗಿ ಟ್ರಾಫಿಕ್ ಸ್ಟೇಷನ್ ಕೂಡ ನಾವು ಬೇಕು ಅಂತ ಹೇಳಿ ನಾವು ಅಲ್ಲದೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೀವಿ ಮುಕ್ಕಾಕಲ್ಲಿ ತಿಪ್ಪಾಣಿಯಲ್ಲಿ ಬೈಲೊಂಗಲಲ್ಲಿ ಕಿತ್ತೂರು ಕಿತ್ತೂರು ಯಾಕಂದ್ರೆ ಒಂದು ನ್ಯಾಷನಲ್ ಹೈವೇ ಇದೆ ಇವೆಲ್ಲ ಭಾಗಗಳಲ್ಲಿ ನಮಗೆ ಬೇಕು ಅಂತ ನಾವು ಪ್ರಸ್ತಾವನೆಯನ್ನ ಕಲ್ಸಿದೀವಿ ಈಗ ನಾವು ಅದ್ರದ್ದು ನೆಕ್ಸ್ಟ್ ರೌಂಡ್ ಇದರಲ್ಲಿ ಪ್ರೊಪೋಸಲ್ ಕಳಿಸ್ತಾ ಇದ್ದೀವಿ ಆಲ್ರೆಡಿ ಪೊಲೀಸ್ ಹೌಸಿಂಗ್ ಕಾರ್ಪೋರೇಷನ್ ಕೇರಳ ಮತ್ತು ಕೆಆರ್ ಅವರಿಗೆ ಪತ್ರ ಬರೆದಿದ್ದೀವಿ ಏನಪ್ಪಾ ಅಂತಂದ್ರೆ ನಮ್ದು ಈ ಪೊಲೀಸ್ ಕ್ವಾರ್ಟರ್ಸ್ ಕೆಲವೊಂದು ಕಡೆ ಇದೆ ಅದನ್ನ ರಿಪೇರಿ ಮಾಡಿಸ್ಬೇಕು ಆಮೇಲೆ ಈಗ ಆಲ್ರೆಡಿ ಕಳೆದ ವಾರ ನಮ್ಮ ಜಿಲ್ಲೆಗೆ ಹೊಸದಾಗಿ ಮತ್ತೆ ಹನ್ನೆರಡು ಆರ್ ಎಪ್ಪತ್ತೆರಡು ಹೊಸ ಕೂಡ ಸಿ ಸಿ ಟಿ ವಿ ಆಕ್ಚುಲಿ ಇಟ್ ರೆಸ್ಪಾನ್ಸಿಬಿಲಿಟಿ ಆಫ್ ಟೌನ್ ಮುನ್ಸಿಪಲ್ ಕಾರ್ಪೊರೇಷನ್ ಇಷ್ಟು ದೊಡ್ಡ ನಗರ ಇದೆ ಅಂತಂದ್ರೆ ಪ್ರತಿಯೊಂದು ಬಜೆಟ್ ಅಲ್ಲೂ ಕೂಡ ಪೊಲೀಸ್ ಮತ್ತೆ ಟ್ರಾಫಿಕ್ ಇಂಪ್ಲಿಮೆಂಟೇಷನ್ಗೆ ಎರಡು ಪರ್ಸೆಂಟ್ ಕೊಡಬೇಕು ಅಂತ ಸರ್ಕಾರ ಕಾನೂನು ಮಾಡಿದೆ ಈಗ ನಾವು ಅದನ್ನ ಉಪಯೋಗ ಮಾಡಿಕೊಂಡು ಎಲ್ಲಾ ನಗರಸಭೆಗಳಿಗೆ ಪುರಸಭೆಗಳಿಗೆ ನಾವು ಪತ್ರ ಬರೀತಾ ಇದೀವಿ ಮತ್ತೆ ಡಿ ಸಿ ಅವ್ರ ಜೊತೆ ಕೂಡ ನಾವು ಒಂದು ಮೀಟಿಂಗ್ ಮಾಡಿದ್ವಿ ಏನಪ್ಪಾ ಅಂತಂದ್ರೆ ಈ ಬಜೆಟ್ ಇಷ್ಟು ವರ್ಷ ನಮ್ಗೆ ಏನೋ ಕೊಟ್ಟಿಲ್ಲ ಮೇಲೆ ಅಟ್ ಫೈವ್ ಪರ್ಸೆಂಟ್ ಆದ್ರೂ ನಮಗೆ ಅಂದ್ರೆ ನಮ್ಗೆ ಪುಲ್ಸ್ಗೆ ಕೊಡಿ ಅಂತಲ್ಲ ನಮಗೆ ಎಲ್ಲೆಲ್ಲಿ ಟ್ರಾಫಿಕ್ ಜಂಕ್ಷನ್ಸ್ ಗಳಿಗೆ ಈ ಸಿಗ್ನಲ್ ಲೈಟ್ಸ್ ಬೇಕು ಅದನ್ನ ಹಾಕಿಸ್ಕೊಡಿ ಎಲ್ಲಿ ಸಿ ಟಿ ಬೇಕು ಅದನ್ನ ಹಾಕಿಸ್ಕೊಡಿ ಅಂತ ಹೇಳಿ ಡಿ ಸಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ವಿ ಅದನ್ನು ಡಿ ಸಿ ಅವ್ರು ಕೂಡ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದೆ ಅದನ್ನ ಮುಂದಿನ ದಿನಲ್ಲಿ ಹಾಕ್ತೀವಿ ಹೆಲ್ಮೆಟ್ ಹಿಂಬದಿ ಸಿಟಿ ಏನರ ಹಿಂಬದಿಯವ್ರು ಕೂತಿದ್ರು ಈ ಹೆಲ್ಮೆಟ್ ಹಾಕಲಿಕ್ಕೆ ಸೊ ಹೆಲ್ಮೆಟ್ಟು ಇಬ್ಬರೂ ಹಾಕೊಂಡ್ರೆ ಬಹಳ ಒಳ್ಳೆಯದು ಯಾಕಂದ್ರೆ ಸಾವು ಹಿಂದಿನವರೆಗೆ ಬರಬೇಕು ಮುಂದಿನವರೆಗೆ ಬರಬೇಕು ಅಂತ ಇಲ್ಲ ಸಾವು ಮುಂದಿನವರಿಗೆ ಬರಬೇಕು ಹಿಂದಿನವರೆಗೆ ಬರಬಾರ್ದು ಅಂತೇನಿಲ್ಲ ಸೊ ಹಾಗಾಗಿ ಆಸ್ ಪರ್ ದ ಲಾ ಇಬ್ರು ಹಾಕೋಬೇಕು ಸದ್ಯಕ್ಕೆ ಮುಂದೆ ಕುಂತಾರಂಥ ಕಂಪಲ್ಸರಿ ಹಾಕೋಬೇಕು ನಾವು ಬಿಡೋದಿಲ್ಲ ನಾವು ಇವತ್ತಿನ ಅಲ್ಲಿ ಸ್ಪೆಷಲ್ ಇಂಪ್ಲಿಮೆಂಟೇಶನ್ ಮಾಡ್ತೀವಿ ಯಾವುದೇ ಕಾರಣಕ್ಕೂ ತಮ್ಮ ಪ್ರೈವೇಟ್ ಕೆಲಸಕ್ಕೋಸ್ಕರ ಒಂದು ರಸ್ತೆಯನ್ನ ತಡೆ ಮಾಡೋದು ಅದು ಬೇಕು ಅಂತ ಮಾಡಿರ್ಬೋದು ಬೇಕ ಅಲ್ಲಿ ಆ ವಾರೇಕನ ನೋಡ್ತಿದ್ರು ನೋಡಿ ನಾನು ಅದೇ ಮುಖಾಂತರವಾಗಿ ಬಂದೆ ಅಲ್ಲಿ ರಸ್ತೆ ತಡೆ ಇರಲಿಲ್ಲ ಬಟ್ ರಸ್ತೆ ಅಕ್ಕಪಕ್ಕ ನಡೆಸುಕೊಂಡಿರೋದಿಂದ ನಮ್ಗೆ ಅಲ್ಲಿ ನಾನು ಆಂಕಲ್ကြီး ಮೇಲಿಂದ ಈ ಕಡೆ ಆ ಕಾರ್ಯಕ್ರಮ ಮುಖಾಂತರ ಬಂದು ಅಲ್ಲಿ ಲೆಫ್ಟ್ ತಿರುಗಿಸ್ತಾಬೇಕಾದ್ರೆ ಅಡೆತಡೆ ಉಂಟು ನಾವು ಇಲ್ಲ ಅದನ್ನ ಕರೆಕ್ಟ್ ಆಕ್ಷನ್ ನಾವು ತಗೊಳ್ಳಬೇಕು We'll ensure that uh something to do not repeat in the future. No, no,